ಯಾವ ಚೆನ್ನಾಗದ ವ್ಯೂ ನೋಡು, ಯಾವ್ದೋ ಒಂದು ಗೋಮ ಎಲ್ಲ ಮೋಡ ತುಂಬ್ಕೊಂಡದ, ಎಲ್ಲಿ ಹೋಗೋದು ಗೊತ್ತಿಲ್ಲ. ಏನ್ ಸರ್ ವಾತಾವರಣ ಇಷ್ಟೊಂದು ಚೆನ್ನಾಗಿದೆ, ಸಾಯೋಣ ಅಂತ ಅನ್ಕೊಂಡು ಬದುಕಕ್ಕಾಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ.
We are heading to Ramanagara. ಇಲ್ಲ, ಎಲ್ಲಿಗೆ ಹೋಗ್ತಿರೋದು?
ನಾವು ಹೋಗ್ತಾ ಇರೋದು ಇವಾಗ
ಯೋಚನೆ ಮಾಡ್ಬೇಕೇನ? ಯಾವ ಹಿಲ್ಸ?
ಜಾಲಮಂಗಲ ಹಿಲ್ಸ್.
ಜಾಲ್ಮಂಗ್ಲ ಇಲ್ಲ hills.
ಇವ್ನು ಯಾರು ಹಾಫ್ ಹೆಲ್ಮೆಟ್ ಹಾಕೊಂಡ್.
Guys, last time half helmet ಇದೆ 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 ಇದೆ.
ಎಲ್ಲ ಮಾಡ ಕುತ್ಕೊಂಡದೆ, ಯಾವ ಸನ್ಸೆಟ್ ನೋಡೋದು?
ಅಬ್ಬಾ.
ನಿಲ್ಸ್ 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 ನಿಲ್ಸ್.
ಲೇ, ಯಾವ್ದೋ ಜಾಲ್ಮಂಗ್ಲ ಅಂದ್ನಲ್ಲ ಅವನು.
ಜಾಲಮಂಗ್ಲ ಕ್ರಾಸು.
ಜಾಲಮಂಗಲ ಹೋಗೋಣ, ಇದು ಯತಿರಾಜ ಬೆಟ್ಟಕ್ಕೆ ಹೋಗೋಣ.
ಯಾವ ಚೆನ್ನಾಗದ ವ್ಯೂ ನೋಡು, ಯಾವ್ದಕ್ಕೋ ಒಂದು ಗೋಮ ಎಲ್ಲ ಮೋಡ ತುಂಬ್ಕೊಂಡದ, ಎಲ್ಲಿ ಹೋಗೋದು ಗೊತ್ತಿಲ್ಲ.
ಮಾಡ್ ತುಂಬ್ಕೊಂಡ್ ಅಂತ ಮಳೆ ಬರ್ತದ ಹೆಂಗೆ?
ಮಳೆ ಬರಲ್ಲ. ಏಯ್, ಅದು ಬೇರೆ.
ಬ್ರೈಟ್ನೆಸ್ ಕೊಡಲ್ಲ, ಕಾಣ್ತಾ ಇಲ್ಲ. ಎಷ್ಟೈತ್ಲಾ? ಇದೇ ಮೂವತ್ತೆಂಟು ನಿಮಿಷ ಐತಲ್ಲ ಇನ್ನು.
ಗಮ್ಮೆ ಇಲ್ಲ, ಗುರಿ ಇಲ್ಲ, ಗುರಿ ಇಲ್ಲ, ಏನಿಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಡೆಸ್ಟಿನೇಷನ್.
ಎಲ್ಲಿಗೆ?
ಹಾ, ಇದೆ ನೋಡ್ರಿ ಡೆಸ್ಟಿನೇಷನ್.
ನಾವಿವಾಗ
ಮ್ಯಾಪ್ ಹಾಕ್ತವನೆ.
ಅಲ್ಲೇ ಒಂದು ಓಲ್ ಐತೆ ನೋಡಿ, ಓಲು.
ಯಾವ್ದೋ ಓಲು.
ಹಾ, ಅದಕ್ಕೆ ಅದು ಒಳಗಡೆ ಅದಿರ್ಬೇಕು, ಆನ್ ಆಫ್ ಮಾತ್ರ ಔಟ್ ಸೈಡ್ ಬರ್ಬೇಕು.
ಇವ್ನ್ ಯಾವ್ದೋ ಓಲ್.
ಯಾವ ಕನ್ನಡನ ಇದು?
ಅದು ಒಂದು ಸ್ಕ್ರೂ ತರ ಐತೆ ನೋಡಿ, ಅವನು ನಂದನ ಯಾರೋ.
ಇದು ಹನ್ನೆರಡು ಕಿಲೋಮೀಟರ್ ಐತೆ. ಇದಕ್ಕೆ ಹೋಗ್ಬಿಡೋಣ ನೆಕ್ಸ್ಟ್ ಟೈಮ್ ಅದಕ್ಕೆ ಪ್ಲಾನ್ ಮಾಡೋಣ.
ಎರಡರಲ್ಲಿ ಯಾವ ಚೆನ್ನಾಗೈತಿ?
ನಟ್ಟು ಬೋಲ್ಟ್ ತರ ಐತೆ, ಅವ್ನ್ ಗೊತ್ತು ಹಾ.
ಚೆನ್ನಾಗೈತೆ. ನಾವು ಪ್ಲಾನ್ ಚೇಂಜ್ ಮಾಡ್ಬಿಟ್ಟಿದೀವಿ ಈಗ, ವಿಡಿಯೋದಲ್ಲಿ ಹೇಳ್ಬಿಡು.
ಪ್ಲಾನಿನಲ್ಲಿ ಬದಲಾವಣೆ.
ಈ ಪ್ಲೇಸ್ ಹೋಯ್ತಾ ಇದೀವಿ.
ಕಲ್ ಮೇಲೆ ನಿಂತ್ಕೊಂಡ್ ಫೋಟೋ ಹಾಕ್ತಾರೆ ಅಂತ ಇದಕ್ ಹೊಂಟಿವಿ.
ಅಲ್ಲಿ ಬದಲಾವಣೆ ಆಗಿದೆ. ವಯಾ ಮ್ಯಾಂಗ್ ಮ್ಯಾಂಗ್ಳೂರ್ ಟು
ಬೆಂಗಳೂರು ಅಲ್ಲ ಅದು, ಯತಿರಾಜ ಸ್ವಾಮಿ ಬೆಟ್ಟ.
ಅಲ್ಲ, ದರ್ಶನ್ ಹೇಳ್ತಾರಲ್ಲ.
Via Madikeri to Mangalore.
ಲವರ್ ಬಾಯ್ ಆದರ್ಶ.
ಇವನು ಯಾವಂದ್ಲ ಇವನು ಪ್ಲೇಸ್ ಗೊತ್ತಿರಲ್ಲ, ರೂಟ್ ಗೊತ್ತಿರಕ್ಕೆ. ಇಲ್ಲಲ್ಲಿ ನಮ್ದು ಮಂಡ್ಯ.
ಒಳ್ಳೆ
ಇರ್ಲಿ ತಿಳ್ಕೊಳ್ಳು.
ನಡಿಯ.
ನಾರಾಯಣಗಿರಿ ಅದು ಹಾಫ್ ಅನ್ ಅವರ್ ಐತೆ, ಅದಕ್ಕೆ ಹೋಗೋಣ. ಇಲ್ಲಿಂದ ಹಾಫ್ ಅನ್ ಅವರ್ ಆಗುತ್ತೆ.
ಅದು
ಇದು ಹತ್ತು ನಿಮಿಷ,
ಹತ್ತೇ ಹತ್ತೊಂಬತ್ತು ನಿಮಿಷ, ಅದು ಮೂವತ್ನಾಲ್ಕು ನಿಮಿಷ.
ಯಾವ ಚೆನ್ನಾಗೈತೆ?
ಎರಡೂ ಚೆನ್ನಾಗಿದೆ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅಲ್ಲ ಏನ್ರ ನಿಮ್ದಲೇ ಲಡ್ರ ಹೋಗಲ್ಲ.
ಇಲ್ಲಿ ಹೋಯ್ತಾವೇನ್ವಪ್ಪ? ನೋಡಿ ಸನ್ಸೆಟ್ ಪಾಯಿಂಟ್ ಅಂತ ಐತೆ.
ಹಾಕು ಪಾಯಿಂಟ್ಗೆ ನೋಡ, ಪಾಯಿಂಟ್ ಹೆಂಗದ ಏನ್ ಕತೆ. ಕೆನಾಟ್ ಫೈಂಡ್.
ಅಲ್ಲೇ ಹೋಯ್ತಾ ಇರುತ್ತಾವ, ಸಿಗ್ತದ ನಡಿ, ಮೂರ್ ಕಿಲೋಮೀಟರ್ ಅದ.
ಮಾತಲ್ಲಿ ಜೇನು ತುಂಬಿ ನೂರೆಂಟು ಹೇಳುವೆ, ನನಗಿಂತ ಚೆಲುವ ಬರಲು ನೀ ಹಿಂದೆ ಓಡುವೆ. ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು ನಿನಗ.
ಯಾವ್ದೋ ಕೆಳಗಡೆ ರೋಡ್ನಾಗೆ ಮಣ್ ರೋಡ್ನಾಗ ಹೊಂಟಿದೀವಿ. ಆಟ
ಆಯ್ತು, ಆಮೇಲೆ
ಆದರ್ಶು ಅದೇ ಬೆಟ್ಟ ಹೋಯ್ತಾ ಇರೋದು ನೋಡ್ಕೊ.
ಇದೇ ಇಲ್ಲ.
ಹಾ, ಅದೇ ಬೆಟ್ಟ ಸಿಕ್ಕಿತದೆ.
ಅಲ್ಲಿ ಮಾಡ ಅಡ್ಡಾಗ್ಯದ ಕಣ. ಏ ನಾಯಿ,
ಏ ನಾಯಿ ಸೈಡ್ ಹೋಗೋ.
ಅವ್ರ ಮಾತಿಗೆ ನಮ್ಮಗ್ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಯಾವ್ದೋ ಹಳ್ಳಿ ಕಡೆ ಬಂದ್ವಿ ಕಣ ನಾವು ಒಳಗೆ. ಲಾಸ್ಟ್ ಟೈಮ್ ಇಲ್ಲೇ ತಾನೇ ಬಂದಿದ್ ನಾವು.
ಹೌದು ಹೌದು, ಇದೇ ರೂಟ್.
ಇದೇ ರೂಟ್ ಗೈಸ್, ಲಾಸ್ಟ್ ಟೈಮ್ ಕೂಡ ಇದೇ ರೂಟ್ ಅಲ್ಲಿ ಬಂದಿದ್ದು.
ಅದೇ ಪಸಂದ್ ಆಗವಳೆ.
ನಿಂದು ಫೋನ್ ಬಿಡಿಸಿ ಕಣಪ್ಪ, ಇರೋದೊಂದು.
ಐಫೋನ್ ತಗೊಳ್ಳೋಣ ಬಿಡಲ್ಲ.
ಇ ಎಂ ಐ ನಾವೇ ಕಟ್ಬೇಕಲ್ಲ.
ನಾವೇ ಕಟ್ಬೇಕು, ಯಾಕೆ ಕಟ್ತಾರೆ?
ಹಳ್ಳಿ ಕಡೆ ಆದ್ರೆ ಸಖತ್ತಾಗೈತೆ, ಬರೀ ಇಲ್ಲ ಲೇಪರೇ ಬೆಳ್ದಾರೆ, ಎಲ್ಲಿ ನೋಡಿದ್ರು ಲೇಪರೇ ಐತೆ.
ಓ
ಎಡಕ್ಕೆ ಚಲಿಸಿ. ಅಲ್ಲ, ಮತ್ತೆ ಇಲ್ಲ ಅಲ್ಲಿಗೆ ಕರ್ಕೊಂಡು ಹೊಂಟಣ ಕೂಟ್ಗಲ್ಗೆ.
ಮತ್ತೆ ಹೈವೇ ಕೂತ್ಕೊಂಡು ಹೋಗಲ್ಲ ನಾವು,
ನಾವು ಪಕ್ಕದ ಪೇಟೆ ತಾನೆ.
ರಾಜ ಬೆಟ್ಟ.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರ.
ಗೂಡ ಬಿಡಲು ಹಕ್ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ ತಡಿವೆ. ಇದು ಕಹಿಯೋ ಸಿಹಿಯೋ ಕಣ್ಣನಿಯೋ ಅರಿವೋ, ಇದು ನನ್ನ ಹಸಿರು ಕವನ.
ಸುಯ್ ಹೋಗ್ಬಿಟ್ಟ.
ಜಸ್ಟ್ ಮಾತ್ ಮಾತಲ್ಲಿ.
ಮಾವಿನಕಾಯಿ ಐತೆ, ಕಿತ್ಕೊಂಡು ಹೋಗೋಣ.
ಯಾರ್ದ ತೋಟ? ಬೇಡ ಬಿಡಪ್ಪ, ಹುಷ
ಮಾವಿನಕಾಯಿ ಮರಕ್ ನುಗ್ಗಿದ್ರೆ ನಮ್ದೇ ತೋಟ ಅಂತ.
ಅಪರೂಪಕ್ ಬಂದವೆ, ಸುಮ್ನೆ ಯಾಕೆ ಅಂಕಲ್ ಅವರಲ್ಲಿ ಕಾಯ್ಕಂತ ಕೇಳ್ಬೇಕಾರೆ ಇಸ್ಕೊಂಡು ಹೋಗೋಣ, ಕದಿಯೋದೆಲ್ಲ ಬೇಡ.
ಎಲ್ಲ ಖಾಲಿ ಬಿಡಪ್ಪ, ನೀನ್ ಎಂತದು
ಓಹೋ ಸಖತ್ತಾಗೈತಲ್ಲ. ಮುಂದಕ್ ಮುಂದಕ್ ಮುಂದಕ್
ಚೆನ್ನಾಗೈತಾ? ಹತ್ತಿಗುಂಟಿ ರೆಸಾರ್ಟ್ ಇದು.
ಇಳ್ಸಿ ಇಳ್ಸಿ ಕಣ.
ಇದೆಲ್ಲ ನೀವು ನಿಲ್ಲಿದ್ದೀರ. ಅಪ್ಪ ಹೋಗು, ಹೋಯ್ತದ. ನಾವು ಬೇರೆ ಕಡೆ ಹೋಗುತ್ತೆ. ಬೆಟ್ಟಕ್ಕೆ ದಾರಿ
ಯತಿರಾಜ ಬೆಟ್ಟಕ್ಕೆ ದಾರಿ,
ಏನೋ ಇದು.
ಅದು ಭಾವಪೂರ್ಣ ಶ್ರದ್ಧಾಂಜಲಿ ಬೋರ್ಡ್.
ಯಾಕೆ ನಿಂಗೆ ಗಾಡಿ ಹೊಡಿಯಕ್ಕೆ
ಏ ಪುರುಷಲ ಮೂರ್ ಸಲ ಆರ್ಸಿದಲ್ಲ ಗಾಡಿಯಲ್ಲಿ.
ಏನಿಲ್ಲ ಕಣ ಒಂದು
ಉಗಿರಿ ಮುಖಕ್ಕೆ ಅವ್ರಿಗೆ.
ಮಾವಿನಕಾಯಿ ನೋಡು,
ಮಾವಿನಕಾಯಿ ಇಲ್ಲ ಕಣ, ಏನೋ ಒಂದು ಮರದಲ್ಲಿ ಒಂದು ಕಾಣ್ತಾ ಇಲ್ಲ ಕಣ. ಐದೆ ಕಣ, ಐತಲೆ ಐತಲೆ ಐತಲೆ. ಕೇಳೋಣ ಯಾರ ಬಂದ್ ಹೆಂಗ್ ಹೆಂಗಾರ ಬರಕರ ನೋಡೋದ್ ನಡಿಲ್ಲ.
ಮಾವಿನಕಾಯಿ ಸಿಕ್ತು. ಯಾರ್ದೋ ಹೊಲದಲ್ಲಿ ನುಗ್ಗಕ್ಕೆ ಬೇಜಾರಾಯ್ತದೆ. ಅದು ಹುಳಿ ಮಾವಿನಕಾಯಿ ತಿನ್ನಕ್ಕಾಗಲ್ಲ ಬಾ.
ಹಾ
ನೇರಳೆ ಮರ ಅದೇ ಎಲೆ ತಿನ್.
ಮರ ಹಣ್ಣೆಲ್ಲ ಬಿಟ್ಟದು.
ಹುಳಿ ಐತೆ ಅನ್ನೋದು ನನ್ನ ಹತ್ರ ಬೈಕಲ್ಲಿ ಒಂದು ಐತೆ ತೋತಾಪುರಿ.
ಐತ್ ಕಣ, ಅಲ್ಲ ಐತ್ ಕಣ, ಮಾವಿನಕಾಯಿ ಐತ್ ಕಣ.
ಅಲ್ಲಿ ಮೇಲೆ ತಿನ್ನನ್ ಬಾ, ಬೆಟ್ಟದ ಮೇಲೆ ಹೊಲ್ದವ್ರ ಅಕ್ಕನ ಹೋದ್ರೆ ಏನ್ ಮಾಡ್ತೀವಿ?
ಈ ಕಿತ್ಕೊಂಡ್ ದಿಕ್ಕಿಗೆ ತಡಿ ಹೋಗ್ತೀಯ.
ಇದೊಂದ್ಸಲಿ ದಯಮಾಡಿ ಕ್ಷಮೆ ಇರಲಿ.
ಒಂದ್ ಕಿತ್ಕೋ.
ಲೇ ಹಿಂದೆ ಬೈಕ್ ಬಂದ್ ಕಣ, ಗಾಡಿ ಸೌಂಡ್ ಬರ್ತೈತೆ.
ಹ್ಮ್ ಬೈಕು ಕೀಳ.
ಏ ಕೇಳ,
ರೆಡ್ ನೋಡದೆ ಎಲ್ಲಿ ಅದು?
ಅಲ್ಲಿ ಹಿಂದೆ ಕಳ,
ಬಾರಲ್ಲಿ ಜೋಸ್ ಬಿದ್ದಾವೆ.
ಅಲ್ಲಿ ಇದ ನೋಡ, ಅಲ್ಲಿ ನೋಡ ಎಷ್ಟ್ ಕಾಣ್ತಾವಲ್ಲ.
ಯಾವಲ್ಲ ಕಣಲ್ಲಿ pink colour, red colour,
pink colour ಬಿಸಿಲು ಕಣ ಆಗಿರೋದು.
ಅದೆಂತದ ಮ್ಯಾಂಗೋ ಅಂತಾರಲ್ಲ.
kiru ಬಾ
ಲೇ ಅದೇನ ಹೆಂಗೈತೆ?
ತೋತಾಪುರಿ ತೋತಾಪುರಿ
kiru
ಹಾ ಏ ನಾನ್ ಬರಲ್ಲಪ್ಪ.
ನಿಮ್ ಗುಂಡಣ್ಣ ಬರೀ ಇದೆ ಕೆಲಸ ಒಂದು. ಅಲ್ಲಿ ಬಾ, ಅಲ್ಲಿ ಮನೆ ಪಕ್ಕದಾಗ ಮಾವಿನಕಾಯಿ ಗಿಡ ಎಲ್ಲ ಇಟ್ಕೊಂಡು
ಕದ್ಯಾಕತ್ತಾರ ಒಂದ್ ಯಾವ್ದೋ ಒಂದ್ ಕತ್ಕೊ ಬಂತ. ಲೇ ಯಾರ ನೋಡಿದ್ರೆ ಏನ್ ಕತ್ತಿಲೆ?
ನಮ್ಮ ಕೈಗೆ ಸಿಗಾಕೊಂಡ್ರು ಬಿಡಿ ಅವ್ರನ್ನ, ಪಾಯಸ ಮಾಡಿ ಕಳ್ಸ್ಬಿಟ್ಟಿದೀವಿ ಅವ್ರನ್ನೆಲ್ಲರನ್ನೂ.
ಅಲ್ಲೇ ಬಾಯಾಗ ತಿಂತೀನಿ, ವಿಡಿಯೋ ಮಾಡಿ ತಗೊಬಂದಿ.
ಲೇ ಯಾರಲ್ಲೇ ಇಲ್ಲಿ ಅಣ್ಣ? ಇವನೇ ಅಣ್ಣ, ಇಲ್ಲಿ ಗಿಡ ಸಂದಾಗ ಅದ ನೋಡ. ಇಲ್ಲಪ್ಪ ಇಲ್ಲಪ್ಪ, ಅದನ್ನು ಕಳ್ಳ ಕಳ್ಳ ಅದೇನಾ?
ಎತ್ತು ಡಿಕೆ ಹಾಕೊಳ್ಳೋದು ಯಾರ ಬಂದರು
ಹಾ ಅಣ್ಣೇನ್ ಪರ್ಮಿಷನ್ ಕೇಳ್ತಾ ಇದೀಯಾ?
ಸೀದಾ ಓನರ್ ಬಂದ ಕಣೋ.
ಹಾ ಹಾ
ಇಲ್ಲವೇ ನೋಡೋದು ದಪ್ಪ. ಏ ಒಂದ್ ಕಿತ್ಕ ಬರೋಕೆ ಅರ್ಧ ಗಂಟೆ ಮಾಡವನಲ್ಲ ಇವನು.
ಅವನೊಂದ್ ಕೆಜಿ ಕಿತ್ಕೊಂಡ್ ಬಂದನ ಅಲ್ಲಿ.
ಎತ್ತರ ಐತಾ?
ಹೇಳ್ತಿರೋದು
ಎಲ್ಲ ಅಣ್ಣ.
ಹ್ಞೂ ಕಣೋ, ಎಲ್ಲ
ಹ್ಞೂ ಕಣ.
ನೋಡಿ ಗಿಳಿ ಕಚ್ಚಿರೋದು.
ಅಯ್ಯೋ ಗಿಳಿ ಕಚ್ಚಿರೋದಂತಾನೆ.
ಕಚ್ಚದ ಗಿಳಿ ಅಂತವೆ.
ಬೇಡವಾ ನಿಮ್ಗ?
ಬೇಡ ಬಾರ ಸಾಕ, ಉಳಿ ಅದಾವ.
ಕಾಯಿ ತಿಂತ ಸೌತೆಕಾಯಿ ಇದ್ದಂತಲ್ಲ ತಿಂತಾರೆ ಅವ್ರು.
ಏ ಹೊಡಿಲೆ ಗಾಡಿ ಹೊಡಿಲೆ, ನಾವು ತಿಂತೀವಿ.
ಅಲ್ಲಿ ಚಪ್ಲಿ ಎಲ್ಲ ಬಿಸಾಕ್ತಾ ಇದೀಯಾ?
ಚಪ್ಪಲಿ ಸಿಕ್ತು ಅವನ್ಗೆ,
ಯಾಕೆ ಚಪ್ಲಿ ಕದಿಯವನು ಗಾಯ್ಸ್ ಇವನು?
ಚಪ್ಪಲಿ ಬಂದಿದ್ದ.
ನಮ್ ಜೊತೆ ಕರ್ಕ ಬಂದು ನೋಡಿದ್ರೆ ಚಪ್ಲಿ ಕದ್ಕ ಕದ್ಕ ಸಾಯ್ತವನೆ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಗಾಯ್ಸ್ ಇದ್ಯಾಕೆ ಹಂಗ್ ಮಾಡ್ತಾವ್ರೆ ಗೊತ್ತಾಗಿಲ್ಲ.
ಇದು
ಬಾಯಿ ಏನಾರ ಆದ್ರೆ ನಾಳೆ ಗಾಯ ಸರಿ.
ನೀರು ಬಲ್ಲಿ ಇಲ್ಲಿ
ಅಯ್ಯೋ ನೀರು.
ನೀರ್ ಈಗ ಊದ್ಬಿಟ್ನಲ್ಲ.
ಇದಿಲ್ಲ ನೋಡ್ಕೊಂಡು ನನ್ನ ಮಗ
ಏ ಅಲ್ಲಿ ಬೇವನ್ ಮರದಲ್ಲಿ ಇರ್ಲಿಲ್ವಾ?
ನನ್ನ ಮಕ್ಕಳೆಲ್ಲ ಏನೋ ಮಾಡ್ತಾರೆ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮ್ಮಕ್ಕೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಏ ಅದಲ್ಲಿ ಇದು ಕಂಪ್ನಿಯಿಂದ ತಗೊಂಬಂದಿರ ಕಣ, ಅವನ ಹುಡುಗಿ ಕೊಟ್ಟಾಳ್ ಕಣ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಹಾ
ಗೊತ್ತಾಯ್ತಲ್ಲ ಯಾರಂತ?
ಹಾ ಹಾ ಗೊತ್ತಾಯ್ತಾ?
ನೀವು
ಅದ್ನು ಕೊಟ್ಟವಳೆ.
ನನಗೆ ಸಂಬಂಧ ಇಲ್ಲದೆ ಇರೋದು ಚರ್ಚೆ ಮಾಡೋಣ.
ಹೊಡೆದು ತಗೊಂಡವ್ರ ಅವರು ತುಂಬ್ತಾರ, ನಾನು ಯಾಕೋ ಕೆಟ್ಟದು ಚೆನ್ನಾಗಿಲ್ಲ ಅನ್ಬಿಟ್ಟು
ಅವನ್ಗೆ ಕೊಡು. ಏಯ್ ಬಿಸಾಕ್ ಬಿಡ್ಲಿ, ದಾರಿ ಇಲ್ಲ ಬೈತಾರಲ್ಲೇ.
ಅದ್ಯಾವ್ದದು
ಒಳಕ್ ವಸಿಲೆ,
ಫಸ್ಟ್ ಬೇಗ ಹಣ್ಣು ಆಯ್ತದೆ ಅಂತ ಎತ್ಕೊಂಡ್ರೆ
ವಸಿಲ ವಸಿಲ ಒಳಕ್ ವಸಿಲ.
ಕಿತ್ತು ಕೊಡ್ರಲ್ಲೋ, ಏನ್ ಹಂಗ್ ತಿಂತಿದ್ದೀರಲ್ಲಿ?
ಎತ್ಕೊಳ್ಳ.
ಲೇ ಅವ್ನ್ ನೆಮ್ಮದಿ ತಿನ್ಲಿ, ನೀನ ಎತ್ಕೊಳ್ಳ.
ನಾನು ನೆಮ್ಮದಿಯಾಗಿ ನೆಮ್ಮದಿಯಾಗಿ ತಿನ್ಬೇಕು.
ಇದೆಲ್ಲ ಗಡ್ ಗಡ್ ಗಡ್ಗನ್ ಅಂತಿದ್ದಿ ಗಾಡಿ ಸರ್ವಿಸ್ ಮಾಡ್ಸಿಲ್ಲನಾ? ನೀನೇನ ಹಿಂಗ್ ತಿಂದೆ, ಎಮ್ಮೆ ತಿಂದಂಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಎಲ್ಲ ಮಾಕತ್ತವನ ಹಿಂಗ್ ಬೇಡವೇನಾ?
ನಂಗ್ ಬೇಡ.
ಓ ಗೊತ್ತವನ್ ಕಣ ನೋಡ.
ನಡ್ರ. ಏ ನಡಿಯಲೆ ನಡಿಯಲೆ, ಸನ್ಸೆಟ್ ನೋಡೋಣ ನಡಿಯಲೆ. ಇವ್ರೇನ ಬರೇ ತಿನ್ನಕ್ಕೆ ಸಾಯ್ತಾರೆ.
ಹಾ ಗಾಯ್ಸ್, ಅದು ಮಾವಿನಕಾಯಿ ಅಂತೆ, ತೋಟ ಚೆನ್ನಾಗೈತೆ, ಬಟ್ ಯಾರ್ದು ಗೊತ್ತಿಲ್ಲ.
ಸಖತ್ತಾಗೈತೆ ತೋಟ. ಓನರ್ ಬಂದ್ರೆ ಹೆಂಗ್ ದೇವ್ರೇ ಮಾಡ್ತಾನೆ. ಹಾ ಏ ನಿಂಗೆ ಯಾರ ಲೈಸೆನ್ಸ್ ಕೊಟ್ಟಿದ್ದ? ಆ ಹುಷಾರ್ ಆದರ್ಶ, ಆಸೆ ಎಲ್ಲ ಇಟ್ಕೋಬೇಡ, ಮುಂದೆ ಬಾಳಿ ಬದುಕ್ತೀನಂತ ಆಯ್ತಾ?
ಗಾಯ್ಸ್ ಸುತ್ತಬೇಕು, ಈ ತರ ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಜೀವನದಲ್ಲಿ, ಏನಿಲ್ಲ
ನೀನ್ ಗಾಡಿ ಕೈ ಬಿಟ್ಟೆ ಕಣ, ಟೇಸ್ಟ್ ಗಿಷ್ಟ ಅಂತ.
ಗಾಯ್ಸ್. ಅಲ್ಲಿ ಹತ್ತವ್ರು ನೋಡಿ, ಅದೇ ಬೆಟ್ಟ ನಾವು ಹತ್ಬೇಕಾಗಿರೋದು. ಅಲ್ಲಿ ಯಾರೋ ಕಾಣ್ತವ್ರೆ, ನಿಮಗೆ ಕಾಣಲ್ಲ, ನಮಗೆ ಕಾಣ್ತಾರೆ. ಇಲ್ಲೆಲ್ಲೋ ಅಡ್ಡ ಆಗ್ತಾ ಇದೀವಿ
ಯಾವ್ದೋ ಇಲ್ಲಿ ಬೆಟ್ಟ ಹತ್ಸಿದ, ಫೋನ್ ಕೈ ಬಿಟ್ರೆ ಕಷ್ಟ. ನುಗ್ಲಿ ನುಗ್ಲಿ,
ಗಾಯ್ಸ್. ಆಮೇಲೆ ಯಾರೋ ಬೈಕ್ ಕತ್ಕೊಂಡು ಹೋಗ್ತಾರೆ ಅಂತ ಇಲ್ಲಿ ಆಗ್ತಾ ಇದೀವಿ ಗಾಯ್ಸ್.
ಹಚ್ಚ ಹಚ್ಚ ಮೇಲೆ ಹಚ್ಚ, ಅಲ್ಲಿ ಹೋಗ್ಲಿ.
ಇಲ್ಲಿ ನೋಡಿ, ಇದು ನೀರ್ ಹರಿಯೋಕೆ ಮಾಡಿರೋದು. ನಾವು ನೋಡಿದ್ರೆ ಗಾಡಿ ಎತ್ಕೊಂಡ್ ಬಂದ್ಬಿಟ್ಟಿದೀವಿ.
ಬಂದ್ವಾ ಫೈನಲಿ?
ಇದು ಫಾಲ್ಸ್ ಫೈನಲಿ ರೀಚ್ಡ್. ಬರೋಣ ರಾಜ ಬೆಟ್ಟ.
ಗೀರಿ ಯತಿರಾಜ.
ಯತಿರಾಜ ಬೆಟ್ಟ
ನಾವು ಇವಾಗ ಮಾವಿನಕಾಯಿ ಎಲ್ಲ ಮೇಲ್
ಸಖತ್ತಾಗಿದೆ.
ಯಾರೋ ದ್ರೋಹಿಗಳು ನೋಡಿ ಮದ್ಯಪಾನ ಮಾಡಿ ಇಲ್ಲಿ ಇಂಥ ಪ್ರವಾಸಿ ತಾಣದಲ್ಲಿ ಹಿಂಗ್ ಹಾಕಿದ್ದಾರೆ.
ತಗೊಂಡೋಗ್ತೀವಿ ಮಚ್ಚ. ಗಾಯ್ಸ್ ಅವ್ರು ತಿನ್ನಲ್ವಂತೆ,
ಚೋತಾಪುರಿ ಎದ್ಕ ಬಾ, ಚೋತಾಪುರಿ
ಯಾರೋ ನಿನ್ನಂತರ ನೋಡ ಬಂದ್ ಮಾಡಿರೋದಲ್ಲಿ ಅವಂತರನ.
ಯಾರೋ ಕರೀತಾರೆ,
ಹೆಂಗ್ ಕುಡಿತಾರೆ ಅಂತ ನಮ್ಗೆ ಗೊತ್ತಿಲ್ಲ. ನನ್ ಮಗ ಕಿಂಗ್ಫಿಶರ್.
ನಿಮ್ಮ ಮಾವ ವಿಜಯ್ ಮಲ್ಯಂದ.
ಓ ನಮ್ಮ ಆರ್ ಸಿ ಬಿ ಇದೆಯಾ? ಜೈ ಆರ್ ಸಿ ಬಿ.
ಏನ್ ಬರಲಿ ಅಲ್ಲಿ ನೋಡಲಿ ಹಣ್ಣುಗಳಲ್ಲಿ.
ನಾವು ಅಲ್ಲಿಂದ ಹತ್ಬೇಕು, ಇಲ್ಲಿಂದ ಅಲ್ಲ.
ಇದು ಮಗ ನೋಡೋಕ್ಕಿಂತ ತಿನ್ನೋಕೆ ಬಂದಿರೋದು
ಏ ಶೋ ಬಿಡಕೆನಾ,
ಹೂ ಏನ್ ಬೇಡ
ಗಾಯ್ಸ್ ಇವರು. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ ಅಂತಾನೆ.
ಶೂ ಬಿಡಕ
ನೋಡಿ, ಮುಸ್ರೆ ಮಾಡ್ಕೊಡೋರೆ.
ಎಲ್ಲ. ತಿರ್ಗಾ ತಿರ್ಗಾ
ಅವಾಗೇನ್ ಮಾಡಿದ್ಯಲ್ಲ ಅವಡೆ.
ಅವಾಗಿಂದ ಐತ, ಅದೇ ಹಾಕ್ತೀನಿ ತಂಬೆಲ್ಲ, ಅದೇ ಹಾಕ್ತೀನಿ ಫೋಟೋ.
ನೀರು ಬರ್ತೈತೆ ಗಾಯ್ಸ್, ನಮ್ ಕೈ ತೊಳಿಲಿ ಅಂತ ತೊಳ್ಕತೀವಿ.
ಲೇ ಅಲ್ಲಿ ನೀನ್ ಹೆಂಗೆ ಹೋಗ್ತೀಯ?
ಅಲ್ಲಿ ಹೋಗ್ಬರ ಬರ್ರ, ಅಲ್ಲಿ ಯಾಕೆ ಗಿಡ ಆದ್ರೆ ಕಾಣ್ಬೋದು ಒಳ್ಳೆ ಬಾ.
ಲೋ.